Hello friends, welcome to my channel. ನಾನು ಮಮತಾ. ಸ್ನೇಹಿತರೆ, ಈ ವಿಡಿಯೋ ನೋಡಿದ್ಮೇಲೆ ತುಂಬಾ ಜನಕ್ಕೆ ಖುಷಿ ಅಂತೂ ಖಂಡಿತ ಆಗುತ್ತೆ. ಯಾಕೆ ಗೊತ್ತಾ? ತುಂಬಾ ಜನಕ್ಕೆ ಇನ್ನೊಂದು ಸ್ವಲ್ಪ ಹೈಟ್ ಇರಬೇಕಿತ್ತು ಅಂತ ಆಸೆ ಇರುತ್ತೆ. ಅಂಥವ್ರೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ. ಖಂಡಿತವಾಗ್ಲೂ ಈ ಎಕ್ಸಸೈಸ್ನ ಮಾಡಿದ್ರೆ, ಸಿಂಪಲ್ ಎಕ್ಸಸೈಸ್ನ ಮಾಡಿದ್ರೆ ನಿಮ್ಮ ಹೈಟು ಖಂಡಿತ ಸ್ವಲ್ಪ ಜಾಸ್ತಿ ಆಗುತ್ತೆ. ಟೆಸ್ಟ್ ಮಾಡಿ ನೀವು. ನಾನು ಹೇಳೋ ರೀತಿ ಕರೆಕ್ಟಾಗಿ ನೀವು ಟ್ರೈ ಮಾಡಿ, ತ್ರೀ ವೀಕ್ಸ್ ಈ ಎಕ್ಸಸೈಸ್ನ ಮಾಡಿ, ನಿಮ್ಮ ಹೈಟು ಜಾಸ್ತಿ ಆಗೇ ಆಗತ್ತೆ ಸ್ನೇಹಿತರೆ. ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆಗತ್ತೆ. ಟ್ರೈ ಮಾಡ್ಬೋದು ಎಲ್ಲರೂ, ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಇದನ್ನ ಟ್ರೈ ಮಾಡ್ಬೋದು. ಖಂಡಿತ ನಿಮ್ಮ ಹೈಟು ನ್ಯಾಚುರಲ್ ಆಗಿ ಜಾಸ್ತಿ ಆಗುತ್ತೆ. ಹೇಗೆ ತಿಳಿಸ್ತೀನಿ. ಅದಕ್ಕೂ ಮುಂಚೆ ವಿಡಿಯೋವನ್ನ ಶೇರ್ ಮಾಡಿ, ವಿಡಿಯೋವನ್ನ ಲೈಕ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ವಿಡಿಯೋ ನೋಡಿದ್ಮೇಲೆ ಕಮೆಂಟ್ ಮಾಡಿ ತಿಳಿಸಿ. ಮೊದಲನೇ ಎಕ್ಸಸೈಸ್, ಎರಡು ಕೈಗಳನ್ನ ಈ ರೀತಿ ಜಾಯಿನ್ ಮಾಡಿ ಈ ರೀತಿ ಸ್ಟ್ರೆಚ್ ಮಾಡಬೇಕು. One, two, three, four, five, six, seven, eight, nine, ten. ನಂತರ ಸೈಡಿಗೆ ಸ್ಟ್ರೆಚ್ ಮಾಡಬೇಕು. One, two, three, four, five, six, seven, eight, nine, ten. ನಂತರ ಈ side one, two, three, four, five, six, seven, eight, nine, ten. Next ಹಿಂದಕ್ಕೆ ಸ್ಟ್ರೆಚ್ ಮಾಡಬೇಕು. ಕೈ ಈ ರೀತಿ ಸ್ಟ್ರೈಟಾಗಿ ಎತ್ತಿರಬೇಕು. ಈ ರೀತಿ ಎಲ್ಲ ಇಟ್ಕೊಳ್ಬೇಡಿ, ಫುಲ್ ಸ್ಟ್ರೈಟಾಗಿರಬೇಕು. One, two, three, four, five, six, seven, eight, nine, ten. Next ನಿಮ್ಮ ಕೈಗಳನ್ನು ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಈ ರೀತಿ ರೊಟೇಟ್ ಮಾಡಬೇಕು. One, two, three, four, five, six, seven, eight, nine, ten. ಆದಷ್ಟು ಈ ರೀತಿ ಸುಮ್ಮನೆ ಏನೋ ಈಗ ಮಾಡಿಬಿಡೋದಲ್ಲ, ಸ್ಟ್ರೆಚ್ ಮಾಡಿ ಈ ರೀತಿ ನೀವು ಸರ್ಕಲ್ ರೀತಿ ಮಾಡಬೇಕು. ನಂತರ ಒಂದು ಕೈನ ಈ ರೀತಿ ನಿಮ್ಮ ಸೊಂಟದ ಮೇಲೆ ಇಟ್ಕೊಳ್ಳಿ, ಇನ್ನೊಂದು ಕೈನ ಈ ರೀತಿ ಇಟ್ಕೊಂಡು ಈ ರೀತಿ ಸ್ಟ್ರೆಚ್ ಮಾಡಬೇಕು. One, two, three, four, five, six, seven, eight, nine, ten. Next ಈ side one, two, three, stretch ಮಾಡಬೇಕು. Four, five, six, seven, eight, nine, ten. ಈಗ ಎರಡು ಕೈಗಳಿಂದ ಮಾಡಬೇಕು. One, two, three, four, five, six, seven, eight, nine, ten. ಈಗ ಒಂದು ಟೆನ್ ಕೌಂಟ್ಸು ಹೀಗೆ ಸ್ಟ್ರೆಚ್ ಮಾಡಿ ಕೈಗಳನ್ನು ಮೇಲಕ್ಕೆ ಹೀಗೆ ಇಟ್ಕೊಳ್ಳಿ. One, two, three, four, five, six, seven, eight, nine, ten. Relax. ಇಷ್ಟನ್ನ ಮಾಡಬೇಕು. ದಿನಕ್ಕೆ ಎರಡು ಸಲ ಮಾಡಿ, ತ್ರೀ ವೀಕ್ಸ್ ಮಾಡಿ, ಖಂಡಿತವಾಗ್ಲೂ ನಿಮಗೆ ಡಿಫ್ರೆನ್ಸ್ ಗೊತ್ತಾಗತ್ತೆ. ಇನ್ನು ಸ್ವಲ್ಪ ಹೈಟ್ ಜಾಸ್ತಿ ಆಗಬೇಕು ಅಂದ್ಕೊಂಡಿರೋರು ಎಲ್ಲರೂ ಟ್ರೈ ಮಾಡ್ಬೋದು. ಚಿಕ್ಕ ಮಕ್ಕಳು ಬೆಳೆಯೋ ವಯಸ್ಸಲ್ಲೇ, ಅಂದರೆ ಚಿಕ್ಕದ್ರಲ್ಲೇ ಈ ಎಕ್ಸಸೈಸ್ಗಳನ್ನ ಮಾಡ್ಸೋದಕ್ಕೆ, ಪ್ರಾಕ್ಟೀಸ್ ಮಾಡ್ಸೋದಕ್ಕೆ ಶುರು ಮಾಡಿಬಿಟ್ರೆ ಖಂಡಿತವಾಗ್ಲೂ ಅವ್ರು ಏನು ಬೆಳೀತಾರೆ ಅದಕ್ಕಿಂತ ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಹೈಟ್ ಆಗ್ತಾರೆ ಸ್ನೇಹಿತರೆ. ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಟ್ರೈ ಮಾಡಬೇಕು ಅಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ರಿಸಲ್ಟ್ ಬಂದಮೇಲೆ ಖಂಡಿತ ನಿಮ್ಮ ರಿಸಲ್ಟ್ನ ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.